ಹಲೋ ಸ್ನೇಹಿತರೆ, ನಮಸ್ಕಾರ. ನಾನು ವಿಜಯ ರಾಜೇಶ್, KVR ಟಾಕ್ಸ್ಗೆ ಸ್ವಾಗತ. ಸ್ನೇಹಿತರೆ, GST ಬಗ್ಗೆ ಮಾತಾಡ್ತಾ ಇದ್ವಿ. GST ಅಂದರೆ ಈಗಾಗಲೇ ನಾವು ಚರ್ಚೆ ಮಾಡಿದ್ವಿ, ನಿಮಗೆಲ್ಲ ಗೊತ್ತಿದೆ. ಇದೊಂದು ಅತ್ಯಂತ ಒಳ್ಳೆಯ ತೆರಿಗೆ ಪದ್ಧತಿ, ಸರಕು ಮತ್ತು ಸೇವೆಗಳನ್ನು ಒಂದುಗೂಡಿಸಿ ಮಾಡಿದಂತಹ ತೆರಿಗೆ ಪದ್ಧತಿ. ಇದರಲ್ಲಿ ತೆರಿಗೆ ಮೇಲೆ ತೆರಿಗೆ ಹಾಕುವ ಪದ್ಧತಿಯಿಂದ ನಾವು ಹೊರಗೆ ಬಂದಿದ್ದೀವಿ. ಉದಾಹರಣೆಗೆ ಒಂದು ಕುರ್ಚಿಯನ್ನ ಮಾಡ್ತಾರೆ ಅಂತಂದ್ರೆ ಒಬ್ರು ಹಲಗೆಯನ್ನು ಮಾರಿರ್ತಾರೆ, ಅವಾಗ ತೆರಿಗೆ ತಗೊಂಡಿರ್ತಾರೆ. ಏನು ಕುರ್ಚಿ ಮಾಡುವಂತಹ ಒಂದು ಪರಿವರ್ತನೆ ಸಮಯದಲ್ಲಿ ಮತ್ತೆ ಅದಕ್ಕೆ ತೆರಿಗೆ ಹಾಕ್ಲಾಗ್ತಾ ಇತ್ತು. ಮತ್ತು ಅದನ್ನು ಪಾಲಿಶ್ ಮಾಡಿದಾಗ ಮತ್ತು ಅದು ಅಂಗಡಿಗೆ ಬಂದಾಗ ಅದನ್ನು ಯಾರು ಮಾರಾಟ ಮಾಡ್ತಾರೆ, ಪ್ರತಿ ಹಂತದಲ್ಲಿ ಈ ಮುಂಚೆ ಏನಾಗ್ತಾ ಇತ್ತಪ್ಪ ಅಂತಂದ್ರೆ ತೆರಿಗೆ ಅದರಲ್ಲಿ ಅಡಕವಾಗ್ತಾ ಇತ್ತು, ತೆರಿಗೆ ಮೇಲೆ ತೆರಿಗೆ ಬೀಳ್ತಾ ಇತ್ತು. ಆದ್ರೆ ಈಗೇನಾಗುತ್ತಪ್ಪ ಅಂತಂದ್ರೆ ಆ ವ್ಯಕ್ತಿ ಮಾಡುವಂತಹ ಕೆಲಸ ಮತ್ತು ಅವನ ಪ್ರಾಫಿಟ್ಗೆ ಮಾತ್ರ ಏನಾಗುತ್ತೆ, GST ಬೀಳ್ತಾ ಹೋಗುತ್ತೆ. ಹಾಗಾಗಿ ಬಳಕೆದಾರರಿಗೆ ಕಡಿಮೆ ಆಗುತ್ತೆ ಅಂತ ಕೂಡ ಚರ್ಚೆ ಮಾಡಿದ್ದೀವಿ ನಾವು. ಮತ್ತು ಉದಾಹರಣೆ ಮೂಲಕ ಕೂಡ ನಿಮಗೆ ಅದು ಎಷ್ಟು ರೀತಿ ಎಷ್ಟು ಪರ್ಸೆಂಟ್ ಕಡಿಮೆ ಆಗುತ್ತೆ ಅಂತ ಕೂಡ ನಾವು ಹೇಳಿದ್ವಿ. ಹಾಗಾಗಿ GST ಅನ್ನೋ ಕಾನೂನನ್ನ ಒಂದು ಅನುಕೂಲಕರ ಮತ್ತು ನಮ್ಮ ದೇಶದಲ್ಲಿ ಅಳವಡಿಸ್ಕೊಂಡ್ರು ಅಂತ. ಹಾಗಂದ್ರೆ ಈ ಅಳವಡಿಸ್ಕೊಳ್ಳುವಂತಹ ದಾರಿ ಅತ್ಯಂತ ಸುಗಮವಾಗಿತ್ತ ಅಥವಾ ಸುಲಭದಲ್ಲೇ ಜಸ್ಟ್ ರಾತ್ರಿ ಚರ್ಚೆ ಮಾಡಿದ್ರು ಬೆಳಗ್ಗೆ ತಂದ್ರ ಅಂತಂದ್ರೆ ಇಲ್ಲ. ಮೊದಲನೇ ಬಾರಿಗೆ ಸನ್ಮಾನ್ಯ ವಾಜಪೇಯಿನವರು ಸರ್ಕಾರ ಇದ್ದಾಗ 2000 ಇಸುವಿನಲ್ಲಿ ಏನಾಗುತ್ತೆ, ಮೊದಲ ಬಾರಿಗೆ ಈ ಕರಡು ಮಸೂದೆಯನ್ನ ರಚಿಸಬೇಕು ಅಂತ ಒಂದು ಸಮಿತಿಯನ್ನ ಅವರು ರಚಿಸ್ತಾರೆ 2000 ಇಸ್ವಿನಲ್ಲಿ. ಇನ್ನು 2004ಕ್ಕೆ ಈ ಸಮಿತಿ ಏನ್ ಮಾಡುತ್ತೆ, ವರದಿಯನ್ನು ನೀಡುತ್ತೆ. ಇದು ಒಂದು ಒಳ್ಳೆ ತೆರಿಗೆ ಪದ್ಧತಿ, ನಮ್ಮ ದೇಶಕ್ಕೆ ಅವಶ್ಯಕತೆ ಇದೆ, ಇದನ್ನು ನಾವು ತರಬೇಕು ಅಂತ. 2004ರಲ್ಲಿ ಅವರು ಕೊಟ್ಟಂತಹ ವರದಿಗೆ ಏನ್ ಮಾಡ್ತಾರೆ, 2006ರಲ್ಲಿ ಅಂದಿನ ವಿತ್ತ ಮಂತ್ರಿ ಏನ್ ಮಾಡ್ತಾರೆ, ಮೊಟ್ಟ ಮೊದಲ ಬಾರಿಗೆ ಪಾರ್ಲಿಮೆಂಟಲ್ಲಿ ಈ ಮಸೂದೆ ಅಥವಾ ಬಿಲ್ಲನ್ನು ಅವರು ಪ್ರೆಸೆಂಟ್ ಮಾಡ್ತಾರೆ. ಹಾಗಾದ್ರೆ 2006ರಲ್ಲಿ ಮಾಡಿದಾಗ ಏನಾಗುತ್ತೆ, ಮತ್ತೆ ಇದರ ಬಗ್ಗೆ ಚರ್ಚೆ ಆಗಬೇಕಾಗುತ್ತೆ ಮತ್ತು ಬಹಳಷ್ಟು ಪ್ರೊಸೀಜರ್ನ ಫಾಲೋ ಮಾಡಬೇಕಾಗುತ್ತೆ. 2006ರಿಂದ 2011ರವರೆಗೆ ಏನಾಗುತ್ತೆ, ಇದ್ರ ಬಗ್ಗೆ ಕೂಲಂಕುಷವಾಗಿ ಬಹಳ ದೀರ್ಘವಾಗಿ ಎಲ್ಲ ರಾಜ್ಯಗಳು ಒಟ್ಟಾರೆ ಕುಳಿತುಕೊಂಡು ಮತ್ತು ವಿತ್ತ ಮಂತ್ರಿಗಳಿರ್ಬೋದು ಅಥವಾ ವಿತ್ತ ಇಲಾಖೆ ಇರ್ಬೋದು, ಇವರೆಲ್ಲ ಚರ್ಚೆ ಮಾಡ್ತಾರೆ. ಹಾಗಂದ್ರೆ ಈ GST ಕಾನೂನು ಹೇಗಿರಬೇಕು, ಯಾವ ರೀತಿ ಇದನ್ನು ಅಳವಡಿಸ್ಕೊಳ್ಬೇಕು ಅಂತ. ಏಕೆ ಬಹಳ ದೊಡ್ಡ ಸವಾಲಿದ್ದಿದ್ದೇನಪ್ಪ ಅಂತಂದ್ರೆ, ನಾವೀಗಾಗಲೇ ತಿಳ್ಕೊಂಡಿರುವಂತೆ ಈ ಸೇಲ್ಸ್ ಟ್ಯಾಕ್ಸ್ ಅನ್ನೋದೇನಿತ್ತಪ್ಪ ಅಂತಂದ್ರೆ ಆಯಾ ರಾಜ್ಯಗಳ ಪರಿಧಿಯಲ್ಲಿ ಬರ್ತಾ ಇತ್ತು, ಅವರ ಒಂದು ಹಕ್ಕಿರ್ತಾ ಇತ್ತು. ಈ GST ಕಾನೂನು ಬಂದ್ರೆ ಏನಾಗ್ತಾ ಇತ್ತಪ್ಪ ಅಂತಂದ್ರೆ ಆ ರಾಜ್ಯಗಳಿಂದ ಹಕ್ಕು ಹೊರಗಡೆ ಹೋಗ್ತಾ ಇತ್ತು. ಒಂದು ದೇಶ ಒಂದು ಕಾನೂನು ಅನ್ನೋ ಕಲ್ಪನೆ ಅಡಿನಲ್ಲಿ ಇದು ವರ್ಕ್ ಆಗ್ತಾ ಇತ್ತು. ಹಾಗಾಗಿ ಬಹಳಷ್ಟು ರಾಜ್ಯಗಳ ವಿರೋಧ ಇತ್ತು. ಯಾಕೆಂತಂದ್ರೆ ಅವರ ಸಂಪನ್ಮೂಲಕ್ಕೆ, ಅವರ ತೆರಿಗೆ ಕಲೆಕ್ಷನ್ಗೆ ಏನಾದರೂ ಇದು ತೊಂದರೆ ಆಗುತ್ತಾ ಅನ್ನೋದು ಬಹಳ ದೊಡ್ಡ ಸಮಸ್ಯೆ ಇತ್ತು. ಹಾಗಾಗಿ 2011ರವರೆಗೆ ಅದರ ಬಗ್ಗೆ ಬಹಳಷ್ಟು ಚರ್ಚೆಗಳಾಗ್ತವೆ. ಈ ಕಾನೂನಿನಡಿಯಲ್ಲಿ ಏನಪ್ಪಾ ಅಂತಂದ್ರೆ ಯಾವುದೇ ಒಂದು ರಾಜ್ಯ ಆಗಲಿ, ಕೇಂದ್ರ ಸರ್ಕಾರ ಆಗಲಿ, ಅಥವಾ ಒಂದು ಮಂಡಳಿ ಅಥವಾ ಏನು ಬೋರ್ಡ್ ಅಂತ ಹೇಳ್ತೀವಿ, ಅವರು ತೀರ್ಮಾನ ತೆಗೆದುಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಎಲ್ಲ ರಾಜ್ಯಗಳು ಒಪ್ಪಿದರೆ ಮಾತ್ರ ಇದು ಒಂದು ಕಾನೂನು ಬರೋಕ್ಕೆ ಸಾಧ್ಯ ಮತ್ತು ಅದರಲ್ಲಿ ಬದಲಾವಣೆ ಬರೋಕ್ಕೆ ಸಾಧ್ಯ. ಅದನ್ನು ನಾವು GST ಮಂಡಳಿ ಅಂತ ಹೇಳ್ತೀವಿ. ಇನ್ನು 2011ರಲ್ಲಿ ಏನಾಯಿತು, ಹೆಚ್ಚು ಕಡಿಮೆ ಎಲ್ಲರಿಗೂ ಒಂದು ರೀತಿಯ ಒಪ್ಪಿಗೆ ಬಂತು ಅಥವಾ ಒಂದು ಐಡಿಯಾ ಬಂತು, ಓಕೆ ನಾವು ಕಾನೂನನ್ನು ಹೇಗೆ ಜಾರಿಗೆ ತರಬೇಕು ಅಂತ. 2011ರಲ್ಲಿ ಏನು ಮಾಡ್ತಾರೆ, ಇದಕ್ಕೆ ಸಂವಿಧಾನದಲ್ಲಿ ಏನು ಅಗತ್ಯವಾದ ಬದಲಾವಣೆ ಆಗಬೇಕು ಅನ್ನೋದು ಚರ್ಚೆ ಆಗುತ್ತೆ. ನಾವೆಲ್ಲ ತಿಳಿದಿರುವಂತೆ ನಮ್ಮ ದೇಶದಲ್ಲಿ ಯಾವುದೇ ಕಾನೂನು ತರಬೇಕಾದ್ರೆ ಅದು ಸಂವಿಧಾನಕ್ಕೆ ಬದ್ಧವಾಗಿರಬೇಕು ಮತ್ತು ಸಂವಿಧಾನದಲ್ಲಿ ಇರುವಂತಹ ಅಂಶಗಳಿಗೆ ಪೂರಕವಾಗಿ ನಾವು ಯಾವುದೇ ರೀತಿಯ ತೆರಿಗೆ ನಿಯಮಗಳನ್ನು ನಾವು ತರಬೇಕಾಗುತ್ತೆ. ಹಾಗಾಗಿ ಅದಕ್ಕೆ ಅಗತ್ಯವಾದ ಬದಲಾವಣೆಗಳನ್ನು ಏನೇನು ತರಬೇಕು ಅನ್ನೋದನ್ನ ಅದಕ್ಕೊಂದು ಸಮಿತಿಯನ್ನು ರಚಿಸ್ತಾರೆ. ಆ ಸಮಿತಿ ಏನ್ ಮಾಡುತ್ತಪ್ಪ ಅಂತಂದ್ರೆ ನಮ್ಮ ಸಂವಿಧಾನದಲ್ಲಿ ಏನೇನು ಅಗತ್ಯವಿದೆ ಬದಲಾವಣೆಗಳು ಅನ್ನೋದನ್ನ ಅವರು ಒಂದು ವರದಿಯನ್ನು ಕೊಡ್ತಾರೆ. 2011ರಲ್ಲಿ ಸಮಿತಿ ರಚನೆ ಆದರೆ ಅವರು 2013ಕ್ಕೆ ಅವರ ವರದಿಯನ್ನು ಕೊಡ್ತಾರೆ, ಸಂವಿಧಾನದಲ್ಲಿ ಏನೇನು ಅವಶ್ಯಕತೆ ಇದೆ ಅಂತ. ಇನ್ನು 2014ರಲ್ಲಿ ಏನಾಗುತ್ತೆ, ಮತ್ತೆ ಈ ಮಸೂದೆಯನ್ನು ಮಂಡಿಸಲಾಗುತ್ತೆ ಪಾರ್ಲಿಮೆಂಟಲ್ಲಿ. ಮತ್ತೆ ಅನ್ನೋ ವರ್ಡ್ ಯಾಕಪ್ಪ ಅಂತಂದ್ರೆ ಇದು ಮೊದಲ ಬಾರಿಗೆ 2006ರಲ್ಲಿ ಬಂದಿತ್ತು, ಮತ್ತೆ 2014ರಲ್ಲಿ ಇದ್ರ ಬಗ್ಗೆ ಮಂಡನೆ ಆಗುತ್ತೆ. 2014ರಲ್ಲಿ ಎಲ್ಲ ರಾಜ್ಯಗಳ ಒಪ್ಪಿಗೆಯೊಂದಿಗೆ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಈ ಬಿಲ್ ಪಾಸಾಗುತ್ತೆ ಮತ್ತು ಇದು ರಾಷ್ಟ್ರಪತಿಗಳಿಗೂ ಹೋಗುತ್ತೆ, ಅವರ ಅಂಕಿತನೂ ಸಿಗುತ್ತೆ. 2016ರಲ್ಲಿ ಆ GSTN portal online ಬರುತ್ತೆ. ಯಾಕೆ ಅಂತಂದರೆ ರಿಜಿಸ್ಟ್ರೇಷನ್ ಇರ್ಬೋದು, ಫೈಲಿಂಗ್ ಆಫ್ ರಿಟರ್ನ್ಸ್ ಇರ್ಬೋದು, ಎಲ್ಲ ಕಾರ್ಯಗಳು GST ತೆರಿಗೆ ಅಡಿಯಲ್ಲಿ ಆನ್ಲೈನಲ್ಲೇ ಆಗುತ್ತೆ. ಯಾವುದೇ ರೀತಿ ಒಂದು ಕಾಗದದ ರೂಪದಲ್ಲಿ ನಾವು ಯಾವುದೇ ಕಾರ್ಯಗಳನ್ನು ಮಾಡುವಂತೆ ಇಲ್ಲ. ಇನ್ನು 2017ರಲ್ಲಿ ಅದಕ್ಕೆ ಪೂರಕವಾದ ಕಾನೂನುಗಳು ಮತ್ತೆ ರಚಿತವಾಗ್ತವೆ ಮತ್ತು ಮಸೂದೆಗಳು ಮಂಡನೆ ಆಗ್ತವೆ. ಹಾಗಾಗಿ 1 ಜುಲೈ 2017ರಲ್ಲಿ ಈ ಕಾನೂನು ನಮ್ಮ ದೇಶದಲ್ಲಿ ಜಾರಿ ಆಗುತ್ತೆ. ಸ್ನೇಹಿತರೆ, 2000ಕ್ಕೆ ನಾವು ಶುರು ಮಾಡಿದ ಪ್ರಯಾಣ 2017ರಲ್ಲಿ ಕಾನೂನಾಗಿ ಜಾರಿ ಬರುತ್ತೆ. ಅಂದರೆ ನೀವೆಲ್ಲ ಒಂದು ಊಹೆ ಮಾಡ್ಬೋದು ಎಷ್ಟು ರೀತಿಯ ಪ್ರಮಾಣದಲ್ಲಿ ಇದರ ಹಿಂದೆ ಕಾನೂನಾತ್ಮಕವಾಗಿ ಕೆಲಸ ನಡೆದಿದೆ, ಎಷ್ಟು ಸುದೀರ್ಘವಾದ ಪ್ರಕ್ರಿಯೆಗಳು, ಪ್ರೊಸೀಜರ್ಗಳ ಬಗ್ಗೆ ಇಲ್ಲಿ ಚರ್ಚೆ ಆಗಿದೆ ಮತ್ತು ಈ ಕಾನೂನು ನಮ್ಮ ದೇಶಕ್ಕೆ ಸೂಕ್ತವಾಗಿ ಹೇಗೆ ಕಾರ್ಯನಿರ್ವಹಿಸುತ್ತೆ ಅನ್ನೋದನ್ನ ಬಹುದೀರ್ಘವಾಗಿ ಚರ್ಚೆ ಮಾಡಿ ತಂದಿದ್ದಾರೆ. ಹಾಗಾಗಿ ಯಾರೇ ಒಬ್ಬರು ಇದು ಕಾನೂನು ಸೂಕ್ತವಲ್ಲ, ಇದು ಯಾವುದೇ ರೀತಿ ಚರ್ಚೆ ಮಾಡದೆ ತಂದಿದ್ದಾರೆ, ನಾವು ಅಧಿಕಾರಕ್ಕೆ ಬಂದರೆ ಈ ಕಾನೂನನ್ನು ಹಿಂತೆಗೆದುಕೊಳ್ತೀವಿ ಅಂದರೆ ಅದು ಕೇವಲ ಹಾಸ್ಯಾಸ್ಪದ ಮತ್ತು ಅವರಿಗೆ ಯಾವುದೇ ರೀತಿ ಅನುಭವವಿಲ್ಲದಂಥ ಹೇಳುವಂಥ ಮಾತುಗಳಾಗ್ತವೆ. ಈ ಕಾನೂನು ಜಾರಿಗೆ ಆದಮೇಲೆ ಹೇಗೆ ವರ್ಕ್ ಆಗುತ್ತಪ್ಪ ಅಂತಂದ್ರೆ, ಒಂದು GST ಮಂಡಳಿ ಅಂತ ಇದೆ. ರಾಜ್ಯಗಳು, ಕೇಂದ್ರಾಡಳಿತ ಪ್ರದೇಶಗಳು ಅದರಲ್ಲಿ ಸದಸ್ಯರಾಗಿರ್ತಾರೆ. ಅದಕ್ಕೆ ಒಬ್ಬರು ಚೇರ್ಮನ್ ಇರ್ತಾರೆ, ನಮ್ಮ ವಿತ್ತ ಮಂತ್ರಿಗಳು ಅದರಲ್ಲಿರ್ತಾರೆ. ಯಾವುದೇ ಒಂದು ವಿಚಾರ ಇರಬಹುದು, ಆ ಮಂಡಳಿಯಲ್ಲಿ ಚರ್ಚೆ ಆಗಬೇಕು, ಎಲ್ಲಾ ರಾಜ್ಯಗಳು ಒಪ್ಪಬೇಕು. ಒಂದು ರಾಜ್ಯ ಒಪ್ಪಲಿಲ್ಲ ಅಂದ್ರೂ ಕೂಡ ಯಾವುದೇ ಮಸೂದೆ ಅಲ್ಲಿ ಪಾಸ್ ಆಗೋದಿಲ್ಲ ಮತ್ತು ಬದಲಾವಣೆ ಬರೋದಿಲ್ಲ. ಹಾಗಾಗಿ ಯಾವುದೇ ಒಂದು ತೆರಿಗೆ ದರ ಇರ್ಬೋದು, ಒಂದು ವಸ್ತುವಿಗೆ ತೆರಿಗೆ ವಿನಾಯಿತಿ ಇರ್ಬೋದು, ರಿಯಾಯಿತಿಗಳಿರ್ಬೋದು, ಯಾವುದೇ ವಿಚಾರಗಳಾಗಲಿ ಎಲ್ಲ ರಾಜ್ಯಗಳು ಒಪ್ಪಿದರೆ ಮಾತ್ರ, GST ಮಂಡಳಿ ಅನುಮೋದನೆ ನೀಡಿದರೆ ಮಾತ್ರ ಈ ಕಾನೂನಲ್ಲಿ ಬದಲಾವಣೆ ಬರೋದಕ್ಕೆ ಸಾಧ್ಯವಾಗುತ್ತೆ. ಈ GST ತಂದರು ಅಂತಂದ್ರೆ ಇದರ ಉದ್ದೇಶಗಳೇನಿತ್ತಪ್ಪ ಅಂತಂದ್ರೆ, ಒಂದು ದೇಶ ಒಂದು ತೆರಿಗೆ ಅಂತ, ಮತ್ತು ಹಲವಾರು ತೆರಿಗೆಗಳು ಇದರಲ್ಲಿ ಅಡಕವಾಗಿ ಕೊನೆಗೊಳ್ತು ಅಂತ ಹೇಳ್ಬಿಟ್ಟು, ಇನ್ನು ತೆರಿಗೆದಾರರಿಗೆ ಅನುಕೂಲ ಆಗುತ್ತೆ, ಯಾಕೆ ಅಂತಂದ್ರೆ ನಿಯಮಗಳ ಸರಳೀಕರಣ ಇದೆ. ಇನ್ನು ತೆರಿಗೆ ಮೇಲೆ ತೆರಿಗೆ ವಿಧಿಸುವ ವಿಧಾನದಿಂದ ನಾವು ಹೊರಗೆ ಬರ್ತಾ ಇದ್ದೀವಿ. ಇನ್ನು ಸರ್ಕಾರಕ್ಕೆ ತೆರಿಗೆ ಸೋರಿಕೆ ತಡೆಗಟ್ಟುವ ನಿಟ್ಟಿನಲ್ಲಿ ಈ ಕಾನೂನು ಹೆಲ್ಪ್ ಆಗುತ್ತೆ ಅಂತ. ಇನ್ನು ತೆರಿಗೆ ಪಾವತಿದಾರರ ಸಂಖ್ಯೆ ಜಾಸ್ತಿ ಮಾಡಿದಾಗ ಏನಾಗುತ್ತೆ, ಸರ್ಕಾರಕ್ಕೆ ಹೆಚ್ಚಿನ ಆದಾಯ ಬರುತ್ತೆ. ಇನ್ನು ತಂತ್ರಜ್ಞಾನ ಉಪಯೋಗದಿಂದ ಸುಲಭವಾಗಿ ವ್ಯಾಪಾರ, is of doing ಅಂತ ಏನು ಹೇಳ್ತಾರೆ, ಆ ಒಂದು ಕಲ್ಪನೆಗೆ ಈ ತೆರಿಗೆ ಕಾನೂನು ಸಹಾಯಕಾರಿ. ಇನ್ನು ಈ ಸುಧಾರಿತ ತೆರಿಗೆ ಪದ್ಧತಿಯಿಂದ ವ್ಯಾಪಾರಸ್ಥರು ಕಡಿಮೆ ದಾಖಲೆಗಳಿಂದ ವ್ಯಾಪಾರ ಮಾಡುವಂತಹ ಒಂದು ವ್ಯವಸ್ಥೆ. ಇನ್ನು ಈ ತೆರಿಗೆ ಜಾರಿಯಿಂದ ಈ ವಸ್ತುಗಳ ಮಾರಾಟವನ್ನು ದೇಶೀಯ ಮಾರುಕಟ್ಟೆ ಅಥವಾ ವಿದೇಶಿ ಮಾರುಕಟ್ಟೆಯಲ್ಲಿ ಸ್ಪರ್ಧಾತ್ಮಕ ಬೆಲೆಯಲ್ಲಿ ಮಾರಬಹುದು. ಮತ್ತು ಈ ಬೆಲೆ ಕಡಿಮೆ ಆದಾಗ ಹೆಚ್ಚು ಮಾರಾಟ ಆದಾಗ ಏನಾಗುತ್ತಪ್ಪ ಅಂತಂದ್ರೆ ಇದು ಆರ್ಥಿಕ ಬೆಳವಣಿಗೆಗೆ ಇದು ಸಹಕಾರಿಯಾಗುತ್ತೆ. ಇದೇ ಉದ್ದೇಶಗಳನ್ನಿಟ್ಟುಕೊಂಡು ಈ ತೆರಿಗೆಯನ್ನ ತಂದಿರ್ತಾರೆ. ಈ ಕಾನೂನು ಬರೋದಕ್ಕಿಂತ ಮುಂಚೆ ವ್ಯವಸ್ಥೆ ಹೇಗಿತ್ತು ಅನ್ನೋದಕ್ಕೆ ಒಂದು ಉದಾಹರಣೆ ಕೊಡೋದಾದ್ರೆ, ನಮ್ಮ ರಾಜ್ಯದಲ್ಲಿ SM Krishna ಮುಖ್ಯಮಂತ್ರಿ ಆಗಿದ್ದರು, ನೆರೆಯ ಆಂಧ್ರ ಪ್ರದೇಶದಲ್ಲಿ ಚಂದ್ರಬಾಬು ನಾಯ್ಡು ಇದ್ರು, ತಮಿಳುನಾಡಲ್ಲಿ ಜಯಲಲಿತಾ ಇದ್ರು. ಆಗ ಏನಾಯ್ತಪ್ಪ ಅಂತಂದ್ರೆ, ಈ ರಾಜ್ಯಗಳ ನಡುವೆ ಕಂಪ್ಯೂಟರ್ ಮತ್ತು ಕಂಪ್ಯೂಟರ್ ಸಾಫ್ಟ್ವೇರ್ಗೆ ತೆರಿಗೆ ಕಡಿಮೆ ಮಾಡೋದು ಒಂದು ಸ್ಪರ್ಧೆ ಏರ್ಪಡ್ತು. ಅವಾಗ ಏನಾಯ್ತಪ್ಪ ಅಂದ್ರೆ, 10% ಇದ್ದಿತ್ತು ಆ ಕಂಪ್ಯೂಟರ್ಸ್ ಮೇಲೆ, ಅದು ಒಂದು ರಾಜ್ಯ 8 ಮಾಡ್ತು. ಅವ್ರು 8 ಮಾಡಿದ್ರೆ ಪಕ್ಕದ ರಾಜ್ಯ 6 ಮಾಡ್ತು. ಅವ್ರು 6 ಮಾಡಿದ್ರು ಅಂತ ಇನ್ನೊಂದು ರಾಜ್ಯ 4 ಮಾಡ್ತು. ಅವ್ರು 4 ಮಾಡಿದ್ರಲ್ಲ ಅಂತ ಇವ್ರು 2 ಮಾಡಿದ್ರು. ಅಂದ್ರೆ ಏನಾಗ್ತಾ ಇತ್ತಪ್ಪ ಅಂತಂದ್ರೆ, ಯಾವುದೇ ರಾಜ್ಯ ತನಗಿಷ್ಟ ಬಂದಂತೆ ತೆರಿಗೆ ದರಗಳನ್ನ ಸ್ತರಗಳನ್ನ ಹೆಚ್ಚು ಕಡಿಮೆ ಮಾಡುವಂತಹ ಒಂದು ಆ ರಾಜ್ಯಗಳಿಗೆ ಅವಕಾಶವಿತ್ತು. ಆದ್ರೆ GST ಬಂದ ನಂತರ ಏನಾಗುತ್ತಪ್ಪ ಅಂತಂದ್ರೆ, ಯಾವುದೇ ಒಂದು ರಾಜ್ಯ ಅದಕ್ಕೆ ಇಷ್ಟ ಬಂದಂತೆ ಯಾವುದೇ ತೆರಿಗೆ ದರಗಳನ್ನ ಹೆಚ್ಚು ಕಡಿಮೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸರ್, ಹಾಗಾದ್ರೆ GST ಬಂದ ನಂತರ ಈ VAT ಅನ್ನೋದೇನಾಯ್ತು, ರಾಜ್ಯಗಳು ಹೇಗೆ ಬಿಟ್ಕೊಟ್ರು ಅಂದ್ರೆ, ಇಲ್ಲ, ಅಷ್ಟು ಸುಲಭವಾಗಿ ಅವ್ರು ಬಿಟ್ಕೊಟ್ಟಿಲ್ಲ. ಕೆಲವು ವಸ್ತುಗಳನ್ನ VAT ನಡಿ ಇಟ್ಕೊಂಡು ಇನ್ನೂ ಆ VAT ಕಾನೂನು ಜಾರಿಯಲ್ಲಿದೆ. ಹಾಗಾಗಿ ಇನ್ನು VAT ತೆರಿಗೆ ಕಾನೂನಿನಡಿಯಲ್ಲಿ ಕಚ್ಚಾ ತೈಲ, ಪೆಟ್ರೋಲ್, ಡೀಸೆಲ್, ಗ್ಯಾಸ್ ಮತ್ತು ವೈಮಾನಿಕ ತೈಲ ಮತ್ತು ಮದ್ಯ ಇನ್ನು VAT ಕಾನೂನಿನಲ್ಲಿದೆ. VAT ಕಾನೂನು ಇವತ್ತಿಗೂ ಜಾರಿಯಲ್ಲಿದೆ. ಈ ಪದಾರ್ಥಗಳನ್ನು ಮಾರುವವರು ವ್ಯಾಟ್ನಲ್ಲಿ ರಿಟರ್ನ್ಸ್ ಫೈಲ್ ಮಾಡ್ತಾ ಇದ್ದಾರೆ, ಟ್ಯಾಕ್ಸ್ ಕಟ್ತಾ ಇದ್ದಾರೆ. ಆದ್ದರಿಂದನೇ ಸ್ನೇಹಿತರೆ, ಮೊನ್ನೆ ಡೀಸೆಲ್ಗೆ ಯಾಕಪ್ಪ ಸಡನ್ ಆಗಿ 2 ರೂಪಾಯಿ ಜಾಸ್ತಿ ಮಾಡಿದ್ರು, ಯಾಕೆ ಬೇರೆ ದೇಶ ಎಲ್ಲ ಒಪ್ಲಿಲ್ವಲ್ಲ ಅಂತಂದ್ರೆ ಅದು GST ಕೆಳಗಡೆ ಇಲ್ಲ. ಹಾಗಾಗಿ ಸರ್ಕಾರ ಇಷ್ಟ ಬಂದಾಗ ಇವುಗಳ ತೆರಿಗೆಯನ್ನು ಹೆಚ್ಚು ಮಾಡ್ತಾ ಇದೆ. ನಿಮ್ಗೊಂದು ಉದಾಹರಣೆ ಕೊಡಬಹುದು ಅಂತಂದ್ರೆ, 23-24ನೇ ಸಾಲಿಗೆ ಕರ್ನಾಟಕ ರಾಜ್ಯಕ್ಕೆ ಕೇವಲ ಈ ಪೆಟ್ರೋಲ್ ಮತ್ತು ಡೀಸೆಲ್ ಮಾರಾಟದಿಂದ ಬಂದಂತಹ ತೆರಿಗೆ 20,000 ಕೋಟಿ. ಹಾಗಾಗಿ ರಾಜ್ಯಗಳು ಬಹಳ ಸುಲಭವಾಗಿ ತೆರಿಗೆ ಕಲೆಕ್ಟ್ ಮಾಡೋದು ಈ ಡೀಸೆಲ್ ಮತ್ತು ಪೆಟ್ರೋಲ್ ಮೇಲೆ. ಯಾಕೆಂತಂದ್ರೆ ಅದಕ್ಕೋಸ್ಕರ ಅವರು ಯಾವುದೇ ಡಿಪಾರ್ಟ್ಮೆಂಟ್ ಇಡಬೇಕಾಗಿಲ್ಲ, ಯಾವುದೇ ಆಫೀಸರ್ಗಳನ್ನು ನೇಮ ಮಾಡಬೇಕಾಗಿಲ್ಲ. ಅದು ಕಂಪನಿಗಳು ಡೀಲರ್ಗೆ ಕೊಡಬೇಕಾದ್ರೆ ತೆರಿಗೆ ಮುರ್ಕೊಂಡು ಸರ್ಕಾರಕ್ಕೆ ಪಾವತಿ ಮಾಡ್ತಾ ಇದ್ದಾರೆ. ಬಹಳಷ್ಟು ಜನರ ನಿರೀಕ್ಷೆ ಮತ್ತು ಆಸೆ ಏನಪ್ಪಾ ಇದೆ ಅಂತಂದ್ರೆ, ಇದು ಕೂಡ GST ಕೆಳಗಡೆ ಬಂದ್ರೆ ರಾಜ್ಯಗಳು ತಮ್ಮ ಮನಸ್ಸೋ ಇಚ್ಛೆ ತೆರಿಗೆ ದರವನ್ನು ಬದಲಾವಣೆ ಮಾಡೋದು ಕಡಿಮೆ ಆಗುತ್ತೆ, ಅದರಿಂದ ನಮಗೆ ಬಹಳ ಅನುಕೂಲ ಆಗುತ್ತೆ ಅನ್ನೋ ಒಂದು ನಿರೀಕ್ಷೆ ಇದೆ. ಹಾಗಾದ್ರೆ ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ GSTನಲ್ಲಿ ನಾವು ಹೇಗೆ ನೋಂದಣಿ ಮಾಡೋದು, ಯಾವ ರೀತಿ ರಿಟರ್ನ್ಸ್ ಫೈಲ್ ಮಾಡೋದು, ಇದು ಎಲ್ಲರಿಗೂ ಅಪ್ಲೈ ಆಗುತ್ತಾ, ಚಿಕ್ಕ ವ್ಯಾಪಾರಸ್ಥರು ಹೇಗೆ, ಅವರ ಟರ್ನ್ ಓವರ್ ಎಷ್ಟಿರಬೇಕು, ಆ ರೀತಿ ಎಲ್ಲ ಪ್ರಕ್ರಿಯೆಗಳನ್ನು ಬಹಳ ಸುಲಭವಾದ ವಿವರಣೆಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡಿ.